ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ದೇವಿಯ ಚರಣದಲ್ಲಿ ಶರಣಾಗತ ಭಾವ ವ್ಯಕ್ತಪಡಿಸುವಂತಹ ತೊಂಬತ್ತೊಂದನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ದದಾನೇ ದೀನೇಭ್ಯಃ ಶ್ರಿಯಮನಿಶಮಾಶಾನುಸದೃಶೀಂ ಅಮಂದಂ ಸೌಂದರ್ಯ ಪ್ರಕರಮಕರಂದಂ ವಿಕಿರತಿ ತವಾಸ್ಮಿನ್ ಮಂದಾರ ಸ್ತಬಕಸುಭಗೆ ಯಾತು ಚರಣೆ ನಿಮಜ್ಜನ್ಮ ಜೀವಃ ಕರಣಚರಣ ಷಟ್ಚರಣತಾಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ದೀನೇಭ್ಯಃ ಆಶಾನು ಸದೃಶೀಂ ಶ್ರಿಯಂ ಅನಿತಂ ದದಾನೆ ಅಮಂದಂ ಸೌಂದರ್ಯ ಪ್ರಕರ ಮಕರಂದಂ ವಿಕಿರತಿ ಮಂದಾರಸ್ತಬಕ ಮಂದಾರಸ್ತಬಕ ಸುಭಗೆ ಅಸ್ಮಿನ್ ತವ ಚರಣೆ ಮಜ್ಜೀವಃ ನಿಮಜ್ಜನ್ ಸನ್ ಕರಣ ಚರಣೈ ಷಟ್ಚರಣತ ಷಟ್ಚರಣಾತಾಂ ಯಾತು. ಹೇ ಭಗವತಿ, ಭಗವತಿಯೇ, ದೀನೇಭ್ಯಃ ಆಶಾನು ಸದೃಶೀಂ ಶ್ರಿಯಂ ಅನಿಶಂ ದದಾನೆ, ದರಿದ್ರರಿಗೋಸ್ಕರ ಬಯಕೆಗೆ ತಕ್ಕಂತಹ ಲಕ್ಷ್ಮಿಯ ರೂಪವಾದ ಐಶ್ವರ್ಯವನ್ನು ನೀವು ಕೊಡ ನೀನು ಕೊಡ್ತಾ ಇರಬೇಕಾದ್ರೆ, ಹಿಂದಿನ ಶ್ಲೋಕಗಳಲ್ಲೂ ಕೂಡ ಈ ವಿಷಯ ಬಂದಿತ್ತು. ತಾಯಿ ಎಲ್ಲ ರೀತಿಯ ಐಶ್ವರ್ಯ ಐಶ್ವರ್ಯಗಳನ್ನು ಕೊಡ್ತಾಳೆ. ಕೇವಲ ದುಡ್ಡು ಸಂಪತ್ತಿನ ಐಶ್ವರ್ಯ ಅಷ್ಟೇ ಅಲ್ಲ, ಮನಸ್ಸು ಶಾಂತಿ ನೆಮ್ಮದಿ, ಕೊನೆಗೆ ಮುಕ್ತಿ ಮೋಕ್ಷದಂತಹ ಐಶ್ವರ್ಯವನ್ನು ಕೂಡ ತಾಯಿ ಮಾತ್ರ ಕೊಡೋದಕ್ಕೆ ಸಾಧ್ಯ. ಆದ್ರಿಂದ ಯಾರು ಅದನ್ನ ಬೇಡ್ಕೋತಾರೋ, ಇಲ್ಲಿ ದರಿದ್ರರು ಅಂತಂದ್ರೆ ಯಾರಿಗೆ ಅವಶ್ಯಕತೆ ಇದೆಯೋ, ಯಾರಿಗೆ ಅದನ್ನ ಬೇಡ್ಕೋತಾ ಇದ್ದಾರೋ ಅವ್ರು ಬೇಡ್ಕೊಂಡಿದ್ದು ಎಲ್ಲವುದನ್ನು ಕೊಡ್ತಕ್ಕಂಥ ಶಕ್ತಿ ತಾಯಿಯ ಚರಣಗಳಿಗಿದೆ. ಅಮಂದಂ ಸೌಂದರ್ಯ ಪ್ರಕರ ಮಕರಂದಂ ವಿಕಿರತಿ, ಅಧಿಕವಾಗಿದ್ದಂತಹ ಚೆಲುವಿಕೆಯ ಸಮೂಹದ ಪುಷ್ಪ ರಸವನ್ನು ಚೆಲ್ಲುವಂತಹ ಮಂದಾರ ಸ್ತಬಕ ಸುಭಗೆ, ಪಾರಿಜಾತದ ಹೂವಿನ ಗೊಂಚಲಿನ ಹಾಗೆ ಒಪ್ತಕ್ಕಂತಹದ್ದು. ನಿನ್ನ ಪಾದಚರಣಗಳು ಹೇಗಿದೆ ಅಂತಂದ್ರೆ ಜೇನು ಸುರಿಸ್ತಾ ಇರ್ತಕ್ಕಂತಹ ಪಾ ಹೂವಿನ ಗೊಂಚಲಿನ ಹಾಗಿದೆ, ಗೊಂಚಲಿನ ಹಾಗೆ ಒಪ್ತಾ ಇದೆ. ಅಸ್ಮಿನ್ ತವ ಚರಣೆ, ಆ ನಿನ್ನ ಪಾದದಲ್ಲಿ ಮಜ್ಜೀವ ನಿಮಜ್ಜನ್ ಸನ್ ಕರಣ ಚರಣೈಹಿ ಷಟ್ಚರಣತಾಂಯಾತು. ನನ್ನ ಜೀವ ಅಂದ್ರೆ ಆ ನಿನ್ನ ಜೇನು ಸುರಿಸ್ತಾ ಇರ್ತಕ್ಕಂತಹ ನಿನ್ನ ಪಾದಚರಣಗಳು, ಹೂವಿನ ಗೊಂಚಲಿನಂತಹ ನಿನ್ನ ಪಾದಚರಣಗಳು, ಬೇಡಿದ್ದನ್ನೆಲ್ಲ ದರಿದ್ರ ದರಿದ್ರತೆಯಿಂದ ನಾವು ಏನನ್ನ ಬೇಡ್ತೀವೋ ಎಲ್ಲ ಬೇಡಿದ್ದನ್ನ ಎಲ್ಲವುದನ್ನೂ ಕೊಡ್ತಕ್ಕಂತಹ ನಿನ್ನ ಪಾದಚರಣಗಳಲ್ಲಿ ನಾನು ಆರು ಕಾಲುಗಳ ದುಂಬಿಯಾಗಿ ಅಲ್ಲಿ ಮುಳುಗಬೇಕು. ನಿನ್ನ ಪಾದಚರಣದಲ್ಲಿ, ಆ ಪಾದೋದಕದಲ್ಲಿ ಅಲ್ಲಿ ನಾನು ಮುಳುಗಬೇಕು ಅಂತ ಹೇಳಿ ಶಂಕರಾಚಾರ್ಯರು ಕೇಳ್ಕೊತಾ ಇದ್ದಾರೆ. ಸ್ವಯಂ ಶಂಕರಾಚಾರ್ಯರು ಪ್ರಸ್ಥಾನತ್ರಯಕ್ಕೂ ಭಾಷ್ಯವನ್ನು ಬರೆದವರು, ಬ್ರಹ್ಮಸೂತ್ರಗಳಿಗೆ, ಭಗವದ್ಗೀತೆಗೆ ಮತ್ತು ಉಪನಿಷತ್ತಿಗೆ ಎಲ್ಲದಕ್ಕೂ ಭಾಷ್ಯಗಳನ್ನು ಬರೆದವರು. ಅವರು ಬರೆದಿರ್ತಕ್ಕಂಥ ದೇವತಾ ಸ್ತೋತ್ರಗಳಿಗೆ ಲೆಕ್ಕವೇ ಇಲ್ಲ, ಅಷ್ಟು ದೇವತಾ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಮಹಾಸಿದ್ಧಾಂತಿ, ಅಂತಹ ಮಹಾಪಂಡಿತರಾಗಿದ್ದವರು. ಎಷ್ಟೋ ಜನ ಇವತ್ತಿಗೂ ಕೂಡ ಭಜಗೋವಿಂದಂನಂಥ ಸ್ತೋತ್ರನ ಶಂಕರಾಚಾರ್ಯರು ಬರದೇ ಇಲ್ಲ ಅಂತ ಹೇಳಿ ವಾದಿಸೋರಿದ್ದಾರೆ. ಯಾಕೆ ಅಂತಂದ್ರೆ ಭಜಗೋವಿಂದಂ ಭಕ್ತಿಯ ಪರಾಕಾಷ್ಠೆಯನ್ನು ತಲುಪತಕ್ಕಂಥವನು, ತಲು ಅಂದ್ರೆ ಆ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಭಕ್ತಿಯ ಪರಾಕಾಷ್ಠೆ ತಲುಪದವ್ರು ಮಾತ್ರ ಅದನ್ನ ಬರೆಯೋದಕ್ಕೆ ಸಾಧ್ಯ. ಅಂದ್ರೆ ಸಾಮಾಜಿಕವಾಗಿ ನಾವು ಎದುರಿಸ್ತಕ್ಕಂಥ ಸಮಸ್ಯೆಗಳನ್ನು ಅಲ್ಲಿ ಮಧ್ಯ ತಂದುಬಿಟ್ಟು ಬರೀತಾರೆ. ಅವರು ಶಿವಾನಂದ ಲಹರಿ ಆಗಲಿ, ಸೌಂದರ್ಯ ಲಹರಿ ಆಗಲಿ, ಭಕ್ತಿಯ ಪರಾಕಾಷ್ಠೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಇಷ್ಟೆಲ್ಲ ಅಂಥ ಕವಿತ್ವ ಪ್ರೌಢಿಮೆ ಇದ್ದವರು, ಅಷ್ಟೊಂದು ಸಿದ್ಧಾಂತಗಳನ್ನು ಬರೆದವರು, ಅವ್ರು ಬರೆದಿದ್ದ ಗ್ರಂಥಗಳು ಒಂದೇ ಎರಡೇ. ಇಷ್ಟೆಲ್ಲ ಸಾಧನೆ ಮಾಡಿದವರು ಕೂಡ ನಿನ್ನ ಚರಣ ಕಮಲದ ಆ ಹೂಗೊಂಚ, ಜೇನಿನಂತ ಹೂಗೊಂಚಲಿನ ಇದರಲ್ಲಿ ನಾನು ಒಬ್ಬ ದುಂಬಿಯಾಗಿ ನಾನು ಮುಳುಗಬೇಕು, ಅಷ್ಟೊಂದು ವಿನೀತ ಭಾವದಿಂದ ಶಂಕರಾಚಾರ್ಯರಲ್ಲಿ ಹೇಳ್ಕೊತಾರೆ. ಇಲ್ಲಿ ಷಟ್ಚರಣತಾಂ, ಆರು ಕಾಲುಗಳ ದುಂಬಿಯಾಗಿ ನಾನು, ಷಟ್ಚರಣತಾಮ್ ಅಂತಾನೆ ಯಾಕೆ ಹೇಳಿದ್ದಾರೆ, ಬರೀ ದುಂಬಿ ಅಂತ ಯಾಕೆ ಹೇಳಲಿಲ್ಲ? ಇಲ್ಲಿ ಷಟ್ಚರಣ ಅಂತ ಹೇಳೋದ್ರಲ್ಲಿ ಒಂದು ನಿಗೂಢವಾದ ರಹಸ್ಯ ಇದೆ. ಇಲ್ಲಿ ಷಟ್ಚರಣ ಅಂತಂದ್ರೆ ನಮಗೆ ಐದು ಇಂದ್ರಿಯಗಳಿದೆ: ಕಣ್ಣು, ಕಿವಿ, ಮೂಗು, ಚ ಆಮೇಲೆ ನಾಲಿಗೆ ಹಾಗೂ ಚರ್ಮ. ಈ ಐದನ್ನ ಜ್ಞಾನೇಂದ್ರಿಯಗಳು ಅಂತ ಹೇಳ್ತೀವಿ. ಈ ಐದು ಜ್ಞಾನೇಂದ್ರಿಯಗಳ ಜೊತೆ ಆರನೇದಾದಂಥ ಮನಸ್ಸು ಸೇರಿದ್ರೆ ಈ ಆರೇ ನಾವು ಎಲ್ಲೇ ಹೋಗಲಿ ನಾವು ಕೆಟ್ಟ ಹೋಗೋದಕ್ಕೆ, ನಾವು ಕುಲಗೆಟ್ಟು ಹೋಗೋದಕ್ಕೆ ಈ ಆರೇ ಕಾರಣ. ಈಗ ಯಾವುದೋ ನಾಲಿಗೆ ಚಪಲಕ್ಕೆ ಬೀಳ್ತೀವಿ, ಇಲ್ಲ ಯಾವುದೋ ವಾಸನೆ ಹಿಡ್ಕೊಂಡು ಎಲ್ಲೋ ಹೊರಟೋಗ್ತೀವಿ, ಇಲ್ಲ ಯಾವುದೋ ಒಂದು ಶಬ್ದ. ಕಾಡಿನಲ್ಲಿ ನಿಮಗೆ ಗೊತ್ತಿದೆಯೋ ಅಲ್ಲೋ ಗೊತ್ತಿಲ್ಲ, ಕೆಲವು ಪ್ರಾಣಿಗಳು ಕೆಲವೊಂದು ವಿಶಿಷ್ಟವಾದ ಸಂಗೀತನ ನುಡಿಸ್ತಾ ಇದ್ದಂಗೆನೆ ಆ ಪ್ರಾಣಿಗಳಲ್ಲಿ ಹತ್ರ ಬರ್ತಾವಂತೆ. ಬೇಡರು ಇದನ್ನ ತುಂಬಾ ಬಳಸ್ತಾರೆ. ಆ ಒಂದು ನಿರ್ದಿಷ್ಟವಾದ ಸಂಗೀತನ ನುಡಿಸ್ತಾ ಇದ್ದಂಗೆನೆ ಪ್ರಾಣಿಗಳಲ್ಲಿ ಆ ಸಂಗೀತದ ಆಲಿಸ್ಕೊಂಡು ಅಲ್ಲಿ ಬರ್ತವೆ, ಬಂದ್ಬಿಟ್ಟು ಬೇಡರಿಗೆ ಶಿಕಾರಿ ಆಗ್ಬಿಡ್ತವೆ. ಆ ರೀತಿ ಕರ್ಣ ಇದರಿಂದಾಗಿ, ಅಥವಾ ನೋಡುವಿಕೆ, ಆ ನೋಡುವಿಕೆಯಿಂದಾಗಿ ನಾವು ಯಾವುದೋ ಒಂದು ದೃಶ್ಯನ ನೋಡ್ತಾ ನೋಡ್ತಾ ಅದರಲ್ಲೇ ಕಳೆದೋಗ್ಬಿಡ್ತೀವಿ, ಮುಳುಗೋಗ್ಬಿಡ್ತೀವಿ. ಅದರಿಂದ ನಾವು ಏನು ಅನಾಹುತಕ್ಕೆ ಸಿಕ್ಕಾಕೊಳ್ತೀವಿ ಅಂತ ಗೊತ್ತಾಗೋದಿಲ್ಲ. ಇನ್ನು ಚರ್ಮ ಸ್ಪರ್ಶದ ವಿಷಯ ಹೇಳಲೇಬೇಕಾಗಿಲ್ಲ. ಸ್ಪರ್ಶದ ಕಾರಣದಿಂದಾಗೇನೆ, ಆ ಸ್ಪರ್ಶ ಸುಖದ ಕಾರಣದಿಂದಾಗೇನೆ ವಿಷಯ ಸುಖಗಳಿಗೆಲ್ಲ ನಾವು ಬಲಿಯಾಗೋದು. ಈ ಕಾರಣದಿಂದಾಗಿ ಇಷ್ಟೆಲ್ಲ ಆದಮೇಲೆ ಇವು ಬಾಹ್ಯದಿಂದ ನಮಗೆ ಕೆಡಿಸ್ತಕ್ಕಂತಹದ್ದು. ಇನ್ನೊಂದು ಒಳಗೆ ಇದ್ದು ಕೆಡಿಸ್ತಕ್ಕಂತಹದ್ದು ಮನಸ್ಸು. ಅದರ ತಲೆನಲ್ಲಿ ನೂರೆಂಟು ಆಲೋಚನೆಗಳು ಬರ್ತಾ ಇರುತ್ತೆ. ಎಲ್ಲ ರೀತಿಯಾದಂಥ ಆಲೋಚನೆಗಳಿಗೆ ತವರು ಅದು. ಇಂದ್ರಿಯಗಳನ್ನ ಮನಸ್ಸಿನ ಕೈನಲ್ಲಿ ಕೊಟ್ಬಿಟ್ಟಿರ್ತೀವಿ. ಆ ಇಂದ್ರಿಯಗಳು ಮನಸ್ಸನ್ನ ಎಳಿತಾ ಇದ್ದಾವೋ, ಮನಸ್ಸು ಇಂದ್ರಿಯಗಳನ್ನ ಎಳಿತಾ ಇದೆಯೋ, ಒಟ್ಟಲ್ಲಂತುವೇ ನಮ್ಮ ಜೀವನ ಅಧೋಗತಿಗೆ ಹೋಗೋದಕ್ಕೆ ಈ ಆರೇ ಕಾರಣ. ಈ ಆರನ್ನೂ ಕರ್ಕೊಂಬಂದು ಆರು ಕಾಲುಳ್ಳ ದುಂಬಿಯಂತೆ ಷಟ್ಚರಣತಾಮ್ ಅಂತಂದ್ರೆ ಇಲ್ಲಿ ಷಟ್ಚರಣತಾಮ್ ಅನ್ನೋದಕ್ಕೆ ದುಂಬಿ ಅಂತನೂ ನೀವು ಅರ್ಥ ಮಾಡ್ಬೋದು, ಅಥವಾ ಈ ಆರನ್ನು ಐದು ಜ್ಞಾನೇಂದ್ರಿಯಗಳು ಪ್ಲಸ್ ಮನಸ್ಸನ್ನು ತಗೊಂಬಂದು ನಿನ್ನ ಪಾದ ಕಮಲದಲ್ಲಿ ನಾನು ಮುಳುಗಿಸ್ಬಿಡ್ತೀನಿ. ನೀನೇ ಅದನ್ನು ಕಾಪಾಡಬೇಕು, ನೀನೇ ಅದನ್ನು ಒಂದು ನಿಯಂತ್ರಣದಲ್ಲಿ ಇಟ್ಟುಬಿಟ್ಟು ನನ್ನನ್ನು ಉದ್ಧರಿಸಬೇಕು ಅಂತ ಹೇಳಿ ಶಂಕರಾಚಾರ್ಯರು ಇಲ್ಲಿ ಕೇಳ್ಕೊಳ್ತಾ ಇರೋದು. ನಮಗೂ ಹಾಗೆ ಕೇಳ್ಕೊಳ್ಳಿ, ತಾಯಿನ ಕೇಳ್ಕೊಳ್ಳಿ, ಆ ತಾಯಿ ಎಲ್ಲದನ್ನೂ ನೋಡ್ಕೋತಾಳೆ ಅನ್ನೋ ಭಾವದಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂತಂದ್ರೆ ಈ ಶ್ಲೋಕನ ಯಾರು ಜಪ ಮಾಡ್ತಾರೋ ಅವರಿಗೆ ಫಲವಾಗಿ ಮಾಟ ಮತ್ತು ಕೃತ್ರಿಮ ಪ್ರಯೋಗಗಳಿಂದ ಬಿಡುಗಡೆ. ಈ ಮಾಟ ಮಂತ್ರ ಅಂತಿದ್ದಾಗ ಏನಾಗುತ್ತೆ, ನಮ್ಗೆ ಇದೇನೋ ಬ್ಲ್ಯಾಕ್ ಮ್ಯಾಜಿಕ್ಕು, ಅದೇನೋ ಒಂದು ಗೊಂಬೆ ಮಾಡ್ತಾರೆ, ಒಂದು ಸೂಜಿ ಚುಚ್ತಾರೆ, ಅದಕ್ಕೇನೋ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಇದು ಮಾಡ್ತಾರೆ, ಇವೇ ನಮ್ಮ ದೃಷ್ಟಿನಲ್ಲಿ ಬರುತ್ತೆ ತಕ್ಷಣ. ಆ ಮಾಟ ಮಂತ್ರಗಳಿಂದ ಬಿಡಿಸೋದಕ್ಕೆ ನಾವು ಅದಕ್ಕೆ ಪ್ರತಿಯಾಗಿ ಇನ್ನೇನೋ ಮಾಡ್ಸೋಕೆ ಹೋಗ್ತೀವಿ, ಅವ್ರು ಅದಕ್ಕೆ ಇನ್ನೇನೋ ಮಾಡ್ತಾರೆ, ಈ ಥರ ಸಮಸ್ಯೆಯಲ್ಲಿ ಸಿಗಾಕೋತೀವಿ. ಮಾಟ ಮಂತ್ರ ಅಂದ್ರೆ ಏನೋ ಬಹಳ ದೊಡ್ಡ ಇದನ್ನ ಮಾಡ್ಬೇಕು ಅಂತ ಇಲ್ಲ, ನಮ್ಮನ್ನ ದಿನನಿತ್ಯ ಕೆಡಿಸೋದಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಸ್ನೇಹಿತರು ಅಂತ ಹೋಗ್ತೀವಿ, ಅಯ್ಯೋ ಒಂದ್ಸಲಿ ಒಂದು ಸಿಗರೇಟ್ ಸೇದಯ್ಯ ಏನ್ ಮಹಾ ಕಷ್ಟ, ನೀನೇನು ಪ್ಯಾಕ್ ಕಟ್ಲೆ ಏನು ಸಿಗರೇಟ್ ಸೇದ್ಬೇಕಾಗಿಲ್ಲ ಅಂತ ಇವತ್ತು ಒಂದು ಸಿಗರೇಟಿಂದ ಶುರುವಾಗಿದ್ದಿದ್ದು ನಾಳೆ ಅದೇ ಸ್ನೇಹಿತರನ್ನ ಮೆಚ್ಚಿಸೋದಕ್ಕೋಸ್ಕರ ಎರಡಾಗತ್ತೆ, ನಾಲ್ಕಾಗತ್ತೆ, ಆಮೇಲೆ ಪ್ಯಾಕ್ ಪ್ಯಾಕ್ ಗಟ್ಲೆ ಎರಡೆ ಒಂದು ಎರಡು ಅಂತ ಶುರುವಾಗಿದ್ದು ಒಂದು ಪ್ಯಾಕು ಎರಡು ಪ್ಯಾಕು ಅಂತ ಹೇಳಿ ಸಿಗರೇಟ್ ಬೆಳಿತಾನೆ ಹೋಗುತ್ತೆ. ಅಯ್ಯೋ ಏನಂತ ಎಲ್ಲ ಸ್ನೇಹಿತರು ಸೇರಿದಾಗ ಒಂದು ವೀಕೆಂಡಲ್ಲಿ ಒಂದು ಇಷ್ಟು ಸ್ವಲ್ಪ ಕುಡಿದು ಬಿಟ್ರೆ ಏನೂ ಆಗೋದಿಲ್ಲ ಅಂತ ಹೇಳಿ ಒಂದು ದಿವಸ ಒಂದು ಸಿಪ್ ಕುಡಿಸಿದ್ದು ಮಾರನೇ ದಿವಸ ಒಂದು ಹೆಂಡು ಕುಡುಕರನ್ನ ಮಾಡಿ ಕೂರಿಸ್ಬಿಡ್ತಾರೆ. ಅದೇ ರೀತಿ ನಮ್ಮನ್ನ ಹಾದಿ ತಪ್ಪಿಸೋದಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ದಾರಿ ತಪ್ಪಿಸೋದಕ್ಕೆ, ನಮ್ಮನ್ನ ಕೆಟ್ಟ ದಾರಿಗೆ ಎಳೆಯೋದಕ್ಕೆ, ಒಳ್ಳೆ ದಾರಿಗೆ ನಮ್ಮನ್ನ ಕರ್ಕೊಂಬರ್ತಕ್ಕಂತಹ ಒಬ್ಬ ಸದ್ಗುರು ನಮ್ಮ ಜೀವನದಲ್ಲಿ ಸಿಗಬೇಕಾದ್ರೆ ಎಷ್ಟೋ ಜನ್ಮಗಳ ಪುಣ್ಯ ಇರಬೇಕು. ನಮ್ಮನ್ನ ಒಂದು ಒಳ್ಳೆ ಮಾರ್ಗದಲ್ಲಿ ಮಾರ್ಗದರ್ಶನ ಮಾಡ್ತಕ್ಕಂಥ ಗುರು ಸಿಗಬೇಕಾದ್ರೆ. ಎಷ್ಟೋ ಕಡೆ ಏನಾಗುತ್ತೆ, ನಾವು ಒಳ್ಳೆ ಮಾರ್ಗದರ್ಶನ ಮಾಡಿ ಸಿಗುತ್ತೆ ಅನ್ನೋ ಒಂದು ಭರವಸೆನಲ್ಲಿ ಗುರು ಅಂತ ನಂಬಿಕೊಂಡು ಹೋಗಿ ಅಲ್ಲೂ ಕೂಡ ನಾವು ಮುಳುಗಿ ಹೋಗಿ ಅಲ್ಲೂ ಕೂಡ ಕೆಟ್ಟ ಚಟಗಳಿಗೆಲ್ಲ ಬಿದ್ದು ಅಲ್ಲಿ ಹಾಳಾಗಿರೋದನ್ನ ಎಷ್ಟೋ ಕಡೆ ನೋಡಿದೀವಿ. ಎಷ್ಟೋ ಕಡೆ ಗುರುಗಳೇ ಹಾಗಿರ್ತಾರೆ. ಹಾಗಿದ್ದಾಗ ಏನೂ ಮಾಡೋಕ್ಕಾಗೋದಿಲ್ಲ, ಅದು ನಮ್ಮ ಹಣೆಯಲ್ಲಿ ಬರೆದ ಹಾಗಾಗತ್ತೆ. ಇವು ಯಾವುದೇ ಮಾಟ ಮಂತ್ರಗಳಿಗಿಂತನೂ ತುಂಬ ಡೇಂಜರಸ್. ಯಾಕಂತಂದ್ರೆ ಇಲ್ಲಿ ಅವ್ರು ಯಾರು ನಮ್ಮ ಶತ್ರುಗಳೇನೂ ಅಲ್ಲ, ಅವ್ರು ಏನು ಯಾವ ಬ್ಲ್ಯಾಕ್ ಮ್ಯಾಜಿಕ್ಕು ಮಾಡಿರಲ್ಲ, ಏನೂ ಇರಲ್ಲ. ಅವ್ರು ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ನಮ್ಮ ಜೊತೆ ಸ್ನೇಹದಿಂದನೇ ಇರ್ತಾರೆ. ಆ ಸ್ನೇಹದ ರೀತಿನಲ್ಲೇ ನಮ್ಮನ್ನ ಅನೀತಿ ಕೆಟ್ಟ ಕೆಲಸಗಳಿಗೆ ಎಳೆದು ಬಿಡ್ತಾರೆ. ಒಂದು ಸರಿ ಆ ಚಟಕ್ಕೆ ಬಿದ್ದ ಮೇಲೆ ಪೂರ್ತಿ ನಾವು ಅಧೋಗತಿಗೆ ಹಂತ ಹಂತ ಹಂತವಾಗಿ ಅಧೋಗತಿಗೆ ಇಳಿತಾ ಹೋಗ್ತೀವಿ. ಅದನ್ನಪ್ಪ ಸಪೋರ್ಟ್ ಮಾಡೋಕ್ಕೋಸ್ಕರ ಸಾಲ ಸೋಲ ಮಾಡಿಕೊಂಡು ಕೊನೆಗೆ ಆ ಒಂದು ವಿಷವರ್ತುಲದಿಂದ ಹೊರಗೇ ಬರೋಕ್ಕಾಗದೇ ಇದ್ದಂಥ ಸ್ಥಿತಿ ಆಗ್ಬಿಡುತ್ತೆ. ಏನು ಹೇಗೆ ತಪ್ಪಿಸ್ಕೊಳ್ಳೋದು? ಆ ಕಾರಣಕ್ಕೋಸ್ಕರ ನಮ್ಮ ಬೇಸಿಕಲಿ ನೀವು ಇದೆಲ್ಲದರಲ್ಲೂ ಗಮನಿಸಿದ್ರೆ ಅದು ಕುಡಿತಾ ಇರ್ಬೋದು, ಸಿಗರೇಟ್ ಇರ್ಬೋದು, ಹೆಂಗಸ್ರ ಚಟ ಇರ್ಬೋದು, ಅಥವಾ ಹೆಂಗಸರಿಗೆ ಗಂಡಸ್ರ ಚಟ ಇರ್ಬೋದು, ಅಥವಾ ಯಾವುದೋ ಒಂದು ಜೂಜಾಟಕ್ಕೆ ನಾವು ಇಳಿದಿರ್ಬೋದು. ಇದೆಲ್ಲದರಲ್ಲೂ ನೀವು ಅದರ ಹಿನ್ನೆಲೆಯನ್ನು ಗಮನಿಸಿದರೆ ಇದೆಲ್ಲದರಲ್ಲೂ ಇರ್ತಕ್ಕಂತಹದ್ದು ಈ ಆರು ಷಟ್ಚರಣ, ಆರು, ಐದು ಜ್ಞಾನೇಂದ್ರಿಯಗಳು, ಒಂದು ಮನಸ್ಸು. ಈ ಜ್ಞಾನೇಂದ್ರಿಯ ಮತ್ತು ಮನಸ್ಸಿನ ಕಾರಣದಿಂದಾಗಿಯೇ ಮನುಷ್ಯ ಅಧಃಪತನಕ್ಕೆ ಇಳಿತಾನೆ, ಕೆಟ್ಟ ದಾರಿ ಹಿಡಿತಾನೆ.
ಈ ಆರನ್ನೂ ನಾವು ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದು ಯಾವತ್ತಿಗಾದರೂ ಸಾಧ್ಯವಾಯಿತು ಅಂತಂದ್ರೆ ಖಂಡಿತವಾಗಿ ಆ ಒಂದು ವಿಷವರ್ತುಲದಿಂದ ನಾವು ಹೊರಗೆ ಬರೋದಕ್ಕೆ ಪ್ರಯತ್ನ ಮಾಡ್ಬೋದು. ಆದರೆ ಸಮಸ್ಯೆ ಏನು ಅಂತಂದ್ರೆ ಅದನ್ನು ನಿಯಂತ್ರಣದಲ್ಲಿ ತಗೊಳ್ಳೋದು ಹೇಗೆ, ಎಲ್ಲಿಂದ ತಗೊಳ್ಬೇಕು, ಹೇಗೆ ತಗೊಳ್ಬೇಕು, ಅದಕ್ಕೆ ಬೇರೆ ಬೇರೆ ಮಾರ್ಗಗಳಿದೆ ಹೇಳ್ತಾರೆ ಕೆಲವರು. ಆದರೆ ಅತ್ಯಂತ ಸರಳವಾದ ಮಾರ್ಗ ಅಂತಂದ್ರೆ ಈ ಆರನ್ನು ತಂದು ತಾಯಿಯ ಪಾದ ಕಮಲ ಅಂತಕ್ಕಂತಹ ಆ ಒಂದು ಹೂ ಮಕರಂದ, ಮಕರಂದ ಇದಾರ್ತಕ್ಕಂಥದ್ದು ಮಂದಾರ ಸ್ತಬಕ ಸುಭಗೆ, ಪಾರಿಜಾತದ ಹೂವಿನ ಗಂಜ್ ಗೊಂಚಲಿನ ಹಾಗೆ ಒಪ್ತಕ್ಕಂತಹ ಅಸ್ಮಿನ್ ತವಚರಣೆ, ನಿನ್ನ ಪಾದದಲ್ಲಿ ಆ ಆರನ್ನು ನನ್ನ ಐದು ಇಂದ್ರಿಯಗಳನ್ನು ಹಾಗೂ ನನ್ನ ಮನಸ್ಸನ್ನು ತಂದು ಅದ್ದು ಬಿಡ್ತೀನಿ ತಾಯಿ, ನೀನೇ ನನ್ನ ಕಾಪಾಡಬೇಕು ಅನ್ನೋ ಹಾಗೆ ಅಷ್ಟರ ಮಟ್ಟಿಗೆ ನಮ್ಮಲ್ಲಿ ಶರಣಾಗತ ಭಾವ ಮಾಡಬೇಕು. ಈಗ ಇದೇ ರೀತಿ ಒಂದು ಶಿವಾಜಿ ಜೀವನದಲ್ಲೊಂದು ಕಥೆ ಬರುತ್ತೆ. ಇದೇ ರೀತಿ ಶಿವಾಜಿಗೆ ಸಮರ್ಥ ರಾಮದಾಸರು ಗುರುಗಳು. ಶಿವಾಜಿ ಒಂದು ಸಂದರ್ಭದಲ್ಲಿ ಹೇಳ್ತಾನೆ, ನನಗೆ ರಾಜ ಭೋಗ ಐಶ್ವರ್ಯ ಇದೆಲ್ಲ ಸಾಕಾಗಿ ಹೋಗ್ಬಿಟ್ಟಿದೆ, ನಾನು ನಿಮ್ಮ ಥರನೇ ಒಬ್ಬ ಬೈರಾಗಿಯಾಗಿ ಜೋಳಿಗೆಗೆ ಹಾಕೊಂಬಿಟ್ಟು ನಾನು ಹೊರಗಡೆ ಎಲ್ಲಾದರೂ ಸನ್ಯಾಸಿ ಥರ ತಿರುಗಬೇಕು ಅಂತ ಅನಿಸ್ತದೆ, ನನಗೆ ಸಾಕಾಗ್ಬಿಟ್ಟಿದೆ ಈ ಸಾ ರಾಜಕೀಯ ಈ ಇದು ಇದೆಲ್ಲವೇ ಅಂತ. ಹಾಗೆ ಗುರುಗಳು ಹೇಳ್ತಾರೆ, ಸರಿ ಹಾಗಿದ್ರೆ ಏನ್ ಮಾಡ್ತೀಯ, ಈ ರಾಜ ರಾಜಭೋಗ ಎಲ್ಲ ನಿನಗೆ ಕೊಟ್ಟಿದಾರಲ್ಲ, ಏನ್ ಮಾಡ್ತೀಯ, ಅದನ್ನೆಲ್ಲ ನಾನು ನಿಮ್ಗೆ ಪಾದತಲದಲ್ಲಿ ಅರ್ಪಿಸ್ಬಿಡ್ತೀನಿ ಅಷ್ಟೇ ತಾನೇ, ಬಾ ನಾನು ಅಂತೇಳಿ ಜೋಳಿಗೆ ಹಿಡಿತಾರೆ. ಜೋಳಿಗೆ ಹಿಡಿದ್ಬಿಟ್ಟು, ಹಾ ನಾನು ಜೋಳಿಗೆಗೆ ಅದಷ್ಟನ್ನು ಹಾಕ್ಬಿಡು, ನೀನು ಏನು ಛತ್ರಪತಿ, ನಿನ್ನ ಸಿಂಹಾಸನದಿಂದ ಹಿಡಿದು ಏನೇನಿದೆ, ನಿನ್ನ ರಾಜ ಐಶ್ವರ್ಯ ಭೋಗ ಏನೇ ನಿನಗೆ ಅಧಿಕಾರ ಇದೆ ಎಲ್ಲದನ್ನು ನಾನು ಜೋಳಿಗೆ ಒಳಗೆ ಹಾಕು ಅಂತಾರೆ. ಸರಿ, ಸಾಂಕೇತಿಕವಾಗಿ ಅದನ್ನೆಲ್ಲ ಏನೋ ತಂದವರು ಜೋಳಿಗೆ ತುಂಬಕ್ಕೆ ಬರಲ್ವಲ್ಲ, ಸಾಂಕೇತಿಕವಾಗಿ ಹೌದು ಇವತ್ತಿನ ದಿವಸ ಎಲ್ಲದನ್ನು ನಿಮ್ಮ ಜೋಳಿಗೆಯಲ್ಲಿ ಸಮರ್ಪಣೆ ಮಾಡಿದೆ, ಆಯ್ತು, ಇವತ್ತಿನ ದಿವಸ ನೀನು ಎಲ್ಲ ನಿನ್ನ ರಾಜ್ಯ ಸಿಂಹಾಸನ ನಿನ್ನ ಕಿರೀಟದಿಂದ ಹಿಡಿದು ಎಲ್ಲದೂ ನನ್ನದು, ಇವಾಗ ನಿನ್ನದು ಯಾವುದೂ ಇಲ್ಲ. ಈಗ ನಾನು ನಿನ್ನನ್ನ ನನ್ನ ಪ್ರತಿನಿಧಿಯಾಗಿ ನೇಮಿಸ್ತಾ ಇದ್ದೀನಿ, ನನ್ನ ಪ್ರತಿನಿಧಿಯಾಗಿ. ಈಗ ರಾಜ್ಯ ನನ್ನದು, ಆದ್ರೆ ನನ್ನ ಪ್ರತಿನಿಧಿಯಾಗಿ ನೀನು ರಾಜ್ಯನ ನೋಡ್ಕೋಬೇಕು. ನಾ ಸಿಂಹಾಸನ ನನ್ನದು, ಆದ್ರೆ ನಾನು ಹೇಳ್ತಾ ಇದ್ದೀನಿ ನೀನು ಸಿಂಹಾಸನದ ಮೇಲೆ ಕೂತ್ಕೋ, ನಾನು ಹೇಳಿದ್ರಿಂದ ನೀನು ಕೂತ್ಕೋ, ನಾನು ಹೇಳಿದ್ರಿಂದ ನೀನು ರಾಜ್ಯಭಾರ ನಡೆಸು, ನಾನು ಹೇಳ್ತಾ ಇರೋದ್ರಿಂದ ನಿನ್ನ ಅಧಿಕಾರ ನಡೆಸು, ಆದ್ರೆ ಎಲ್ಲವೂ ನನಗೆ ಸೇರಿದ್ದು, ಆದ್ರೆ ನಿನಗೆ ಓನ್ಲಿ ಅದ್ರ ಮೇಲೆ ಕೂತ್ಕೊಂಡು ನಾನು ಹೇಳಿದಂತೆ ಅಧಿಕಾರ ನಡೆಸೋ, ನಾನು ಅಧಿಕಾರ ಕೊಡ್ತಾ ಇದ್ದೀನಿ ನಿನಗೆ, ನಾನು ಕೊಟ್ಟಿದ್ದ ಅಧಿಕಾರ ಅಂತ ನಡೆಸು ಅಂತಂತಾರೆ. ಈಗೇನಾಗತ್ತೆ, ಅಲ್ಲಿ ಆಗ್ತಕ್ಕಂಥ ಮನೋಭಾವದ ಬದಲಾವಣೆ ನೋಡಿ. ಅಲ್ಲಿ ಏನಾದರೂ ಒಂದು ನನ್ನ ಅಧಿಕಾರ ನನ್ನದು ಅನ್ನೋ ಒಂದು ಅಹಂಕಾರ ಏನಾದರೂ ಮೂಡ್ತೋ, ಹೇಗೆ? ಅಧಿಕಾರ ನಿನ್ನದಲ್ವೇ ಅಲ್ಲ, ಗುರುಗಳ ಪದತಲದಲ್ಲಿ ಅರ್ಪಿಸ್ಬಿಟ್ಟಿದ್ಯಾ, ಗುರುಗಳ ಜೋಳಿಗೆ ಹಾಕ್ಬಿಟ್ಟಿದ್ಯಾ, ಗುರುಗಳಿಗೋಸ್ಕರ ರಾಜ್ಯ ಆಳ್ತಾ ಇದೆಯಾ, ಗುರುಗಳಿಗೋಸ್ಕರ ಕಿರೀಟದ ಮೇ ಕಿರೀಟ ಇಟ್ಕೋತಾ ಇದೆಯಾ, ಗುರುಗಳಿಗೋಸ್ಕರ ಸಿಂಹಾಸನದ ಮೇಲೆ ಕೂರ್ತಾ ಇದೆಯಾ, ಗುರುಗಳಿಗೋಸ್ಕರ ಯುದ್ಧಗಳನ್ನ ಮಾಡ್ತಾ ಇದೆಯಾ, ಗುರುಗಳಿಗೋಸ್ಕರ ಸಾಮ್ರಾಜ್ಯ ಕಟ್ತಾ ಇದೆಯಾ, ಎಲ್ಲದೂ ಗುರುಗಳಿಗೋಸ್ಕರ ಮಾಡ್ತಾ ಇದೆಯಾ. ಯಾಕಂದ್ರೆ ಎಲ್ಲದನ್ನು ಗುರುಗಳಿಗೆ ಅರ್ಪಿಸ್ಬಿಟ್ಟಿದ್ಯಾ. ಆ ಒಂದು ಭಾವನೆ ಇಲ್ಲಿ ತಂದ್ಕೊಳ್ಳಿ. ಐದು ಇಂದ್ರಿಯಗಳನ್ನು ಮನಸ್ಸನ್ನು ತಾಯಿಯ ಪಾದತಲದಲ್ಲಿ ಸಮರ್ಪಣೆ ಆಗ್ಬಿಟ್ಟಿದೆ. ಷಟ್ ಚರಣ ತಾಮ್ ಆರನ್ನು ತಗೊಂಡೋಗಿ ಆ ಇದರಿಂದ ಆ ತಾಯಿಯ ಚರಣೆ ನಮಜ್ಜನ್ಮ ನಿಮಜ್ಜನ್ಮ ಜೀವ ಅಷ್ಟನ್ನು ಪೂರ್ತಿ ತಗೊಂಡೋಗ್ಬಿಟ್ಟು ತಾಯಿ ಪಾದತಲದಲ್ಲಿ ಅರ್ಪಿಸಾಗೋಗಿದೆ. ಯಾವುದೂ ನನ್ನದಲ್ಲ, ಐದು ಇಂದ್ರಿಯಗಳು ನನ್ನದಲ್ಲ, ಮನಸ್ಸು ನನ್ನದಲ್ಲ. ಈ ಮನಸ್ಸಿನಲ್ಲಿ ಒಂದು ಕೆಟ್ಟ ಆಲೋಚನೆ ಮಾಡ್ಬೇಕಾದ್ರೆ ಅನ್ನಿಸ್ತೇ ಇರುತ್ತಾ, ತಾಯಿ ಪದತಲದಲ್ಲಿ ಅರ್ಪಿಸಿರ್ತಕ್ಕಂತಹದ್ದು, ತಾಯಿ ಕೊಟ್ಟಿರ್ತಕ್ಕಂಥ ಮನಸ್ಸು, ನಾನು ಹೆಂಗಿದ್ರಲ್ಲಿ ಕೆಟ್ಟ ಆಲೋಚನೆಗಳನ್ನು ಮಾಡಲಿ, ಅನೀತಿ ಕೆಲಸಗಳನ್ನು ನಾನು ಹೇಗೆ ಮಾಡಲಿ? ಒಂದು ಸ್ಪರ್ಶ ಮಾಡಬೇಕಾದ್ರೆ ಈ ಚರ್ಮ ಇಂದ್ರಿಯನ ತಾಯಿಗೆ ಅರ್ಪಿಸಿದ್ದೀನಿ, ತಾಯಿ ಕೈ ಕೆಳಗೆಯಲ್ಲಿದೆ, ತಾಯಿ ಕಾಲಲ್ಲಿ ಅದನ್ನು, ತಾಯಿ ಪಾದಗಳನ್ನು ನಾನು ಅದನ್ನು ಅರ್ಪಿಸ್ಬಿಟ್ಟಿದ್ದೀನಿ. ಅದನ್ನು ಹೆಂಗೆ ನಾನು ಕೆಟ್ಟ ಸ್ಪರ್ಶಕ್ಕೆ ನಾನು ಬಳಸಲಿ, ಕೆಟ್ಟದ್ದನ್ನು ಹೆಂಗೆ ನೋಡ್ಲಿ, ಕೆಟ್ಟದ್ದನ್ನು ಹೆಂಗೆ ಕೇಳಲಿ, ಕೆಟ್ಟದ್ದನ್ನು ಹೆಂಗೆ ವಾಸನೆ ರುಚಿ ನೋಡ್ಲಿ, ಅಥವಾ ಯಾವುದೋ ಒಂದು ಈಗ ಕುಡ್ತಾನೆ ಇರ್ಬೋದು ಆಲ್ಕೋಹಾಲ್ ಅಂಥದ್ದನ್ನು ಹೇಗೆ ಕುಡಿಲಿ ನಾಲಿಗೆಯಿಂದ? ಆ ನಾಲಿಗೆ ದೇವಿಗೆ ಅರ್ಪಿಸ ಅರ್ಪಿಸಿರ್ತಕ್ಕಂತಹದ್ದು. ನಮ್ಮಲ್ಲಿ ಎಷ್ಟೋ ಜನ ಮಂಗಳವಾರ ಶುಕ್ರವಾರ ಅಂದ್ರೆ ದೇವಿಗೆ ಇದ್ರ ದಿವಸ, ಇಂಥ ದಿವಸ, ಇದು ಇಂಥ ದೇವ್ರ ದಿವಸ, ಇದ್ರ ದಿವಸ ಅಂತ ಅನ್ಕೊಂಡು ಅಂಥ ದಿವಸ ಮಾಂಸಾಹಾರ ತಿನ್ನೋಲ್ಲ, ಅಂಥ ದಿವಸ ಕುಡ್ತಾ ಮುಟ್ಟೋದಿಲ್ಲ, ಸಿಗರೇಟ್ ಮುಟ್ಟೋದಿಲ್ಲ. ನೀವು ಆ ಜನ್ಮ ಪೂರ್ತಿ ನೀವು ಅದನ್ನು ತಾಯಿಗೆ ಅರ್ಪಿಸ್ಬಿಟ್ರೆ ಎಲ್ಲಾ ದಿವಸಗಳು ಅದು ತಾಯಿಗೆ ಅರ್ಪಣೆ ಆಗೋಗ್ಬಿಟ್ಟಿದೆ, ನಿಮ್ಮ ಹತ್ರ ಏನೂ ಇಲ್ಲ, ತಾಯಿ ಕೊಟ್ಟಿರ್ತಕ್ಕಂಥದ್ದು ಅದರಿಂದ ನಿಮ್ಮ ಶರೀರದಲ್ಲಿದೆ. ನೀವು ತಾಯಿಗೆ ಅರ್ಪಣೆ ಮಾಡಿದ್ಮೇಲೆ ಹೇಗೆ ನೀವು ಅದರಿಂದ ಒಂದು ಕೆಟ್ಟ ಇದನ್ನು ಮಾಡೋದಕ್ಕೆ ಸಾಧ್ಯವಾಗತ್ತೆ? ಆ ಒಂದು ಭಾವದಲ್ಲಿ ನೀವು ಶ್ಲೋಕವನ್ನು ನಿರಂತರವಾಗಿ ಜಪ ಮಾಡಿದ್ದೆ ಆದ್ರೆ, ಶ್ಲೋಕವನ್ನು ನಿರಂತರವಾಗಿ ಜಪ ಮಾಡ್ತಾ ಅಷ್ಟನ್ನು ತಾಯಿ ನಿನ್ನ ಪಾದತಲದಲ್ಲಿ ನಾನು ಅರ್ಪಣೆ ಮಾಡಿಬಿಟ್ಟಿದ್ದೀನಿ, ಅದರಿಂದ ನಾನು ಯಾವುದೇ ಒಂದು ಕೆಟ್ಟದಾದಂತಹದ್ದನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ ಅನ್ನೋ ಒಂದು ಭಾವನ ನಿಮ್ಮೊಳಗೆ ತುಂಬಿಕೊಂಡಿದ್ದೆ ಆದರೆ ಖಂಡಿತವಾಗಿ ನಿಧಾನವಾಗಿ ನಿಮ್ಮ ಒಳಗಡೆ ಒಂದು ಪರಿವರ್ತನೆ ಶುರುವಾಗುತ್ತೆ. ನಾವು ಯಾವುದೇ ಸಾಧನೆ ಮಾಡೋದ್ರ ಮೂಲ ಉದ್ದೇಶ ಏನು ಅಂದ್ರೆ ನಮ್ಮ ಒಳಗೊಂದು ಪರಿವರ್ತನೆ ಆಗಬೇಕು. ಒಂದು ಶ್ಲೋಕನ ಸುಮ್ಮನೆ ಕುತ್ಕೊಂಡ್ಬಿಟ್ಟು ಮೆಕ್ಯಾನಿಕಲ್ ಆಗಿ ಒಂದು ನೂರು ಸಲ ಸಾವಿರ ಸಲ ಜಪಿಸ್ಬಿಟ್ಟೆ ಹಾ ಕೆಲಸ ಆಗುತ್ತೆ ಅಂತ ಅನ್ಕೊಂಡು ಸುಮ್ಮನೆ ಎದ್ಬಿಡೋದಲ್ಲ. ಅರ್ಥಾನುಸಂಧಾನ ಮಾಡಿಕೊಂಡು ಆ ಭಾವವನ್ನು ಮನಸ್ಸಿನೊಳಗೆ ತುಂಬಿಕೊಂಡು ನಿರಂತರವಾಗಿ ಮಾಡ್ತಾ ಇದ್ರೆ, ನಿರಂತರವಾಗಿ ತಾಯಿ ನಿನ್ನ ಪಾದತಲದಲ್ಲಿ ನನ್ನ ಎಲ್ಲ ಜ್ಞಾನೇಂದ್ರಿಯಗಳನ್ನು ಮನಸ್ಸನ್ನು ಅರ್ಪಿಸ್ಬಿಟ್ಟಿದ್ದೀನಿ, ನಾನು ಅದರಿಂದ ಯಾವುದೇ ಕೆಟ್ಟ ಕೆಲಸನ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈಗ ನಾನು ಅದಷ್ಟನ್ನು ನಿನ್ನ ಪಾದತಲದಲ್ಲಿ ಸಮರ್ಪಿಸಿದ್ದೀನಿ, ನಿನ್ನ ಪಾದತಲದಲ್ಲಿ ಸಮರ್ಪಿಸಿದ್ದೀನಿ. ಈ ಒಂದು ಭಾವನ ದಿನದಲ್ಲಿ ಒಂದು ನೂರು ಸರಿ, ಇನ್ನೂರು ಸರಿ, ಮುನ್ನೂರು ಸರಿ ರಾತ್ರಿ ಮಲಗೋ ಹೊತ್ತಿಗೂ ಹೇಳ್ಕೊತಾ ಇದ್ರೆ ರಾತ್ರಿ ಇಡೀ ಇದು ತಲೆನಲ್ಲಿ ತಿರುಗ್ತಾ ಇತ್ತು ಅಂತಂದ್ರೆ ಹೇಗೆ ನೀವು ಕೆಟ್ಟ ಕೆಲಸನ ಮಾಡೋದಕ್ಕಾಗತ್ತೆ? ನಿಧಾನವಾಗಿ ನಿಮ್ಮ ಒಳಗಡೆ ಒಂದು ಪರಿವರ್ತನೆ ಶುರುವಾಗುತ್ತೆ. ಯಾವುದೇ ಒಂದನ್ನು ಏನೋ ಒಂದು ಕುಡಿಯೋಕ್ಕೋ, ಒಂದು ಸಿಗರೇಟ್ ಸೇದೋಕ್ಕೋ, ಒಂದು ಏನೋ ಒಂದು ತಪ್ಪು, ಯಾವುದೋ ಒಂದು ಹೆಣ್ಣಿನ ಸಾವಾಸ ಮಾಡೋಕ್ಕೋ ಅಥವಾ ಹೆಣ್ಣು ಇನ್ನೊಂದು ಗಂಡಿನ ಸಾವಾಸ ಮಾಡೋಕ್ಕೋ ಅಂತ ಹೋದಾಗ ಛೇ ನೋ, ಇದು ಸರಿಯಲ್ಲ, ಹಿಂದಕ್ಕೆ ಬರ್ತೀವಿ, ಕಾ ಹಿಂದೆಗೆಯುತ್ತೆ ಮನಸ್ಸು. ಮನಸ್ಸೇ ಅವಾಗ ಹೇಳುತ್ತೆ, ನೋ, ಈಗ ದೇವಿ ತಾಯಿ ಸಮರ್ಪಣೆ ಮಾಡ್ಬಿಟ್ಟಿದ್ಯಾ, ನನ್ನನ್ನು ನೀನು ತಾಯಿ ಸಮರ್ಪಣೆ ಮಾಡ್ಬಿಟ್ಟಿದ್ಯಾ, ತಾಯಿ ಪಾದತಲದಲ್ಲಿ ಸಮರ್ಪಣೆ ಮಾಡ್ಬಿಟ್ಟಿದ್ಯಾ, ನೀನು ಆ ರೀತಿ ಯೋಚನೆ ಮಾಡೋದೇ ತಪ್ಪಾಗತ್ತೆ. ಆ ಒಂದು ಭಾವ ನಮ್ಮೊಳಗೆ ಬಂದ್ರೆ ಸಾಕು, ಪರಿವರ್ತನೆ ನಮ್ಮ ಒಳಗಡೆ ಶುರುವಾಗುತ್ತೆ. ಆ ಪರಿವರ್ತನೆ ಶುರುವಾದ್ರೆ ಸಾಕು, ನಮ್ಮ ಇಡೀ ಜೀವನನೇ ಬದಲಾಯಿಸಿ ಹೋಗೋದು ಖಂಡಿತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.